ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಯೋಗ ಸಮಾಧಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಸುಕ್ಷೇತ್ರ ಜಿಡಗಾ ಮಹಾಮಠದ ಈ ಪವಿತ್ರವಾಗಿರುವಂತಹ ಅಂಗಳದಲ್ಲಿ ಗುರು ಪೂರ್ಣಿಮೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಶ್ರೀಮಠದ ನೆಚ್ಚಿನ ಶಿಷ್ಯರಲ್ಲಿ ಒಬ್ಬರಾದ ಮುರಳೀಧರ ಕ್ಲರ್ಕ್ ಅವರಲ್ಲಿ, ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಪಂಡಿತ್ ದೀಪಕ್ ಚಿದ್ರಿ ಅವರಲ್ಲಿ, ವಿಶೇಷವಾಗಿ ಇವತ್ತಿನ ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಶ್ರೀಮಠದ ಖ್ಯಾತ ವೈದ್ಯರು, ಗುರುಗಳಿಗೆ ಅಚ್ಚುಮೆಚ್ಚಿನ ವೈದ್ಯರಾಗಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಂಗ್ರಾಮ್ ಬಿರಾದರ್ ಅವರಲ್ಲಿ, ವಿಶೇಷವಾಗಿ ಕಲಬುರಗಿಯಲ್ಲಿ ಕಣ್ಣು ಅಂದರೆ ವಿಶ್ವನಾಥ್ ರೆಡ್ಡಿ, ವಿಶ್ವನಾಥ್ ರೆಡ್ಡಿ ಅಂದರೆ ಕಣ್ಣು, ಈ ಖ್ಯಾತಿಯನ್ನು ಪಡೆದಿರುವಂಥ ವಿಶ್ವನಾಥ್ ರೆಡ್ಡಿಯವರ ಧರ್ಮಪತ್ನಿಯವರಾಗಿರುವಂಥ ರಾಜೇಶ್ವರಿ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಶ್ರೀಮಠದ ಹಿರಿಯರಾಗಿರುವಂಥ ಅಣ್ಣಪ್ಪಗೌಡ ಪಾಟೀಲ್ ಅವರನ್ನು, ಬೆಳಗಾವಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂಥ ಭೀಮಾಶಂಕರ್ ಗುಳೇದವರ ತಾಯಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರಲ್ಲಿ ಈ ಒಂದು ಶಿವಯೋಗಿ ಜ್ಞಾನ ಮಂದಿರ ಉಚಿತ ವಸತಿ ಶಾಲೆಯ ಸಂಪೂರ್ಣವಾಗಿರುವಂಥ ಉಸ್ತುವಾರಿಯನ್ನು ಹೊತ್ತು ಅತ್ಯಂತ ನಿರ್ವಿಘ್ನವಾಗಿ ಈ ಕಾರ್ಯವನ್ನು ಸಾಗಿಸಿಕೊಂಡು ಬಂದಿರುವಂಥ ಶ್ರೀಮಠದ ನೆಚ್ಚಿನ ಶಿಷ್ಯರಲ್ಲಿ ಒಬ್ಬರಾದ ಮಹಾದೇವ್ ಬೆಳ್ಳಣ್ಣವರಲ್ಲಿ, ವಿಶೇಷವಾದಂಥ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಖ್ಯಾತ ಪ್ರವಚನಕಾರರು, ಶ್ರೀಮಠದ ಆತ್ಮೀಯ ನೆಚ್ಚಿನ ಶಿಷ್ಯರು, ಶ್ರೀಮಠದ ಪ್ರೀತಿಯ ಮಗನೆಂದೇ ಖ್ಯಾತಿಯಾಗಿರುವಂಥ ನಮ್ಮ ಗುರುಲಿಂಗಯ್ಯ ಸ್ವಾಮಿಗಳವರಲ್ಲಿ, ಜೇಮ್ ಸಿಂಗ್ ಮಹಾರಾಜರಲ್ಲಿ, ಶ್ರೀಮಠದ ಎಲ್ಲ ಸಾಧು ಮಹಾರಾಜರಲ್ಲಿ, ಸಂಗಮ್ಮ ತಾಯಿಯವರಲ್ಲಿ, ಭಕ್ತಿ ಸಂಗೀತ ಸೇವೆಯನ್ನು ನೀಡಿರುವಂಥ ನನ್ನ ಆಸ್ಥಾನದ ಎಲ್ಲ ಕಲಾವಿದರಲ್ಲಿ, ಪತ್ರಿಕಾ ಮಾಧ್ಯಮದವರಲ್ಲಿ, ಪೊಲೀಸ್ ಸಿಬ್ಬಂದಿಯವರಲ್ಲಿ, ಇವತ್ತು ಈ ಭವ್ಯವಾದಂಥ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅತ್ಯಂತ ಈ ಗುರು ಪರಂಪರೆಗೆ ಪ್ರೀತಿಗೆ ಪಾತ್ರರಾಗಿರುವಂಥ ಎಲ್ಲ ಶಿವಯೋಗಿ ಜ್ಞಾನ ಮಂದಿರದ ಎಲ್ಲ ಮುದ್ದು ಮಕ್ಕಳಲ್ಲಿ, ಪೂಜ್ಯ ತಾಯಿಯವರಲ್ಲಿ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂಥ ಮೂರ್ನಾಲ್ಕು ರಾಜ್ಯಗಳಿಂದ ಆಗಮಿಸಿರುವಂಥ ಸಮಸ್ತ ಶ್ರೀಮಠದ ಎಲ್ಲ ಎನ್ನ ಆತ್ಮೀಯ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿ. ಪ್ರತಿ ವರ್ಷದ ಒಂದು ಪದ್ಧತಿಯಂತೆ ಈ ವರ್ಷವೂ ಕೂಡ ಒಂದು ವಿಶೇಷವಾದಂಥ ಗುರು ಪೂರ್ಣಿಮೆಯನ್ನ ಜಿಡಗಾ ಮಠದಲ್ಲಿ ಆಚರಣೆ ಆಗ್ತಾ ಬರ್ತದೆ. ಸಿದ್ದರಾಮ ಶಿವಯೋಗಿಗಳ ಕಾಲದಿಂದ ನಡೆದುಕೊಂಡು ಬಂದಿರುವಂಥ ಈ ಗುರು ಪೂರ್ಣಿಮೆ ಇಂದಿನವರೆಗೂ ಕೂಡ ನಿರಂತರವಾಗಿ ತನ್ನದೇ ಆಗಿರುವಂಥ ಒಂದು ಪರಂಪರೆಯಲ್ಲಿ ಗುರುಗಳು ಹಾಕಿಕೊಟ್ಟಿರುವಂಥ ಮಾರ್ಗದಲ್ಲಿ ನಡೆದುಕೊಂಡು ಬಂದಿರುವಂಥ ಈ ಭವ್ಯ ಪರಂಪರೆ ಇಂದಿನವರೆಗೂ ಕೂಡ ನಿರ್ವಿಘ್ನವಾಗಿ ಸಾಗ್ತಾ ಬಂದಿದೆ. ಆದರೆ ಈ ವರ್ಷದ ಗುರು ಪೂರ್ಣಿಮೆ ನನಗೆ ಅತ್ಯಂತ ಸಂತೋಷವನ್ನ ತಂದಿರುವಂತ ಗುರು ಪೂರ್ಣಿಮೆ ಅಂದ್ರೆ ಅದು ಇವತ್ತಿನ ಗುರು ಪೂರ್ಣಿಮೆ. ನೀವನ್ಬೋದು, ಪ್ರತಿ ವರ್ಷ ಗುರು ಪೂರ್ಣಿಮಾ ಇರ್ತದೆ, ನಾವೆಲ್ಲರೂ ಬರ್ತೇವೆ, ಸಮಾರಂಭ ಆಗ್ತದೆ, ಸಭೆ ಆಗ್ತದೆ, ವರ್ಷನೂ ಕೂಡ ಬಹಳ ಅದ್ಧೂರಿ ಆಗಿರುವಂತ ಗುರು ಪೂರ್ಣಿಮೆ ಆಗ್ತದೆ. ಆದ್ರೆ ಈ ವರ್ಷ ಯಾಕೆ ನಿಮಗೆ ಅಷ್ಟು ಸಂತೋಷವನ್ನ ತಂತು ಅನ್ನುವಂತ ಭಾವನೆ ನಿಮ್ಮಲ್ಲಿ ಮೂಡಿರ್ಬೋದು. ಬಹಳ ಸ್ಪಷ್ಟವಾಗಿ ಹೇಳಕ್ ಇಚ್ಛೆ ಪಡ್ತೇನೆ, ಇವತ್ತಿನ ಗುರು ಪೂರ್ಣಿಮಾ ನನಗೆ ಯಾಕೆ ಸಂತೋಷ, ಸಮಾಧಾನ, ಸಂತೃಪ್ತಿ ತಂತು ಅಂತಂದ್ರೆ, ನನ್ನ ಬಹಳ ದಿನದ ಒಂದು ಸಂಕಲ್ಪವನ್ನ ಅದು ಈ ಗುರು ಪೂರ್ಣಿಮೆಯಲ್ಲಿ ನಾನು ಆ ಕಾರ್ಯವನ್ನ ನೆರವೇರಿಸುವುದರ ಮುಖಾಂತರವಾಗಿ ಇವತ್ತು ಗುರು ಪೂರ್ಣಿಮೆಯನ್ನ ನಾನು ಬಹಳಷ್ಟು ಸಂತೋಷವನ್ನ ಪಟ್ಟಿರುವಂಥದ್ದು. ನಾಲ್ಕೈದು ವರ್ಷಗಳ ಹಿಂದೆ ನಾನು ಒಂದು ಸಂಕಲ್ಪವನ್ನ ಮಾಡಿ ಜಿಡಗಾ ಮಹಾಮಠದಲ್ಲಿ ಒಂದು ಸಾವಿರ ಬಡ ಮಕ್ಕಳ ಉಚಿತವಾದಂಥ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು. ಆ ಬಡ ಮಕ್ಕಳ ಒಂದು ಮಧ್ಯದಲ್ಲಿ ಜಿಡಗಾ ಮಠದ ಒಂದು ಭವ್ಯವಾದಂಥ ಮಹಾ ಸಂಸ್ಥಾನದಲ್ಲಿ ಆ ಒಂದು ಶಾಲೆಯನ್ನ ಪ್ರಾರಂಭ ಮಾಡಬೇಕು ಅಂತ ಸಂಕಲ್ಪವನ್ನ ತೊಟ್ಟಿದ್ದೆ. ಕಾರಣಾಂತರಗಳಿಂದ ಮಧ್ಯದಲ್ಲಿ ಮಹಾಮಾರಿ ಕೊರೋನಾ ಬಂದು ಎರಡು ಮೂರು ವರ್ಷ ನಮ್ಗೇನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈ ವರ್ಷ ನಾನು ಅದು ಮಾಡಲೇಬೇಕು ಅನ್ನುವಂತ ಒಂದು ಪಣ ತೊಟ್ಟು ಗುರುವಿನ ಆಶೀರ್ವಾದವನ್ನು ಪಡ್ಕೊಂಡು ಈ ವರ್ಷ ಕನಿಷ್ಠ ಪಕ್ಷ ನೂರು ಮಕ್ಕಳಿಗಾದರೂ ಒಂದು ಪ್ರವೇಶತೆಯನ್ನ ಪಡೆದು ಈ ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಕೊಡುವುದರ ಮುಖಾಂತರ ಈ ಕಾರ್ಯಕ್ಕೆ ಚಾಲನೆಯನ್ನ ಕೊಡಬೇಕು ಅನ್ನುವಂಥ ಸಂಕಲ್ಪವನ್ನ ಮಾಡಿ ಈ ವರ್ಷ ಸುಮಾರು ನೂರ ಇಪ್ಪತ್ತು ಮಕ್ಕಳನ್ನ ತೆಗೆದುಕೊಂಡು ಇವತ್ತು ನೂರ ಇಪ್ಪತ್ತು ಮಕ್ಕಳನ್ನ ತೆಗೆದುಕೊಂಡು ಇವತ್ತು ಆ ಮಕ್ಕಳ ಮುಖದಲ್ಲಿ ಮುಗ್ಧವಾದಂತ ಮಕ್ಕಳ ಮುಖದಲ್ಲಿ ಇವತ್ತು ಜೀವಂತವಾದಂತ ಸಿದ್ದರಾಮ ಶಿವಯೋಗಿಗಳನ್ನ ಕಂಡಿರುವಂತದ್ದು ನನಗೆ ಬಹಳ ಸಂತೋಷವನ್ನ ತಂದಿರುವಂತದ್ದು. ಬಹಳ ಮುಖ್ಯವಾದಂತ ವಿಚಾರ ಇಲ್ಲಿ ಸೇರಿರುವಂಥದ್ದು. ಇವತ್ತು ನಾನೇನು ಬಹಳ ಇತಿಹಾಸವನ್ನ ಹೇಳಕ್ಕೆ ಹೋಗೋದಿಲ್ಲ, ಬಹಳ ಹಿಂದಿನ ಋಷಿ ಮುನಿಗಳ ಚರಿತ್ರೆಯನ್ನ ಹೇಳಕ್ ಹೋಗೋದಿಲ್ಲ, ಗುರು ಪೂರ್ಣಿಮೆ ಯಾಕೆ ಆಚರಣೆ ಮಾಡದೆವು, ಯಾಕೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೇಳೋದಿಲ್ಲ. ಇವತ್ತು ನಾನು ಮಾತನಾಡುವಂಥದ್ದು ಬೇರೆ ಯಾರ ಬಗ್ಗೆ ಅಲ್ಲ, ಇಲ್ಲಿ ಕುಂತಿರುವಂಥ ನೂರಾರು ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಮಾತನಾಡ್ತೇನೆ. ಎಷ್ಟು ಮುಗ್ಧವಾದಂಥ ಮಕ್ಕಳು ಇಲ್ಲಿದ್ದಾರೆ, ಅವರ ಜೀವನದಲ್ಲಿ ಎಷ್ಟು ಕಷ್ಟವನ್ನ ಅನುಭವಿಸಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಅನ್ನುವಂಥ ಒಂದಿಷ್ಟು ವಿಚಾರಗಳನ್ನ ನಾವು ಮೆಲುಕು ಹಾಕಿದ್ರೆ ನಮ್ಮೆಲ್ಲರ ಕಣ್ಣಲ್ಲಿ ನೀರು ಬರ್ತದೆ.
ಆ ಮುಗ್ಧವಾದಂತ ಮಕ್ಕಳು ಶಿಕ್ಷಣಕ್ಕೆ ಆರ್ಥಿಕವಾದಂತ ವ್ಯವಸ್ಥೆಯಿಂದ ವಂಚಿತರಾಗಿ ಶಿಕ್ಷಣದಿಂದ ದೂರ ಇಳಿದು ಉಳಿದು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ, ಅವರ ಜೀವನವನ್ನ ಸಾಗಿಸುವಂತ ನಿಟ್ಟಿನಲ್ಲಿ ಜಿಡಗಾ ಮಠ ಈ ಸಂಕಲ್ಪವನ್ನ ತೊಟ್ಟು ಅವರ ಜೀವನದಲ್ಲಿ ಒಂದು ಉಜ್ವಲ ಭವಿಷ್ಯವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಮಕ್ಕಳ ಬಡತನದ ಪರಿಸ್ಥಿತಿ, ಆ ಮಕ್ಕಳು ಇಲ್ಲಿ ಪ್ರಥಮ ಪ್ರವೇಶಾತಿ ಪರೀಕ್ಷೆಯನ್ನ ಕೊಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ, ಎರಡನೇ ಬಾರಿ ಬಂದ ಪ್ರವೇಶ ಪರೀಕ್ಷೆಯನ್ನ ಕೊಡುವಂತ ಸಂದರ್ಭದಲ್ಲಿ ನಮ್ಮೆಲ್ಲ ಮಹಾದೇವ ಬೆಳ್ಳನ್ನವರು, ಬಡಿಗೇರು ಮತ್ತು ಎಲ್ಲ ಲಿಂಗವರು, ಮಣಿಯವರು, ಬಹಳ ಜನ ಎಷ್ಟು ಈ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತಂದ್ರೆ, ಬಹುಶಃ ಅವರು ಬೆಳಗಾವಿಯಲ್ಲಿ ಇರ್ತಕ್ಕಂಥವ್ರು, ಅವರು ಸರ್ಕಾರಿಯ ದೊಡ್ಡ ಹುದ್ದೆಯಲ್ಲಿ ನಿವೃತ್ತಿಯನ್ನು ಹೊಂದಿರುವಂಥವ್ರು, ಬಡಿಗೇರವರು ಬಾಗಲಕೋಟೆಯಲ್ಲಿ ಇದ್ದವರು, ಯಲ್ಲಾಲಿಂಗವರು ಕೌಲ್ಗಿಯಲ್ಲಿ ಇದ್ದವರು, ನಮ್ಮ ಮಣಿಯವರು ಸಿಂಧನೂರಿನಲ್ಲಿದ್ದಂಥವ್ರು. ಎತ್ತಣ ಮಾಮಲ ಎತ್ತಣಕ್ಕೆ ಹೋಗಿದೆ, ಅದು ಏನು ಒಬ್ರಿಗೊಬ್ರು ಸಂಬಂಧ ಇಲ್ಲ. ಆದರೂ ಕೂಡ ಈ ಗುರು ಪರಂಪರೆ ಎಲ್ಲರನ್ನ ಒಂದುಗೂಡಿಸಿ ಈ ಜವಾಬ್ದಾರಿಯನ್ನ ಕೊಟ್ಟಾಗ ಎಷ್ಟು ಜವಾಬ್ದಾರಿಯಿಂದ ಈ ಮಕ್ಕಳನ್ನ ನೋಡ್ಕೊತಾ ಇದ್ದಾರೆ ಅಂತಂದ್ರೆ, ಅವರ ಹೊಟ್ಟಿಲಿ ಹುಟ್ಟದಂತ ಮಕ್ಕಳಕ್ಕಿಂತಲೂ ಹೆಚ್ಚಿನ ಪ್ರೇಮವನ್ನ ಈ ಮಕ್ಕಳ ಮೇಲೆ ತೋರಿಸ್ತಾ ಇದ್ದಾರೆ. ಈ ಸಂಕಲ್ಪವನ್ನ ಮಾಡಿ ಈ ಮಕ್ಕಳ ಉಜ್ವಲ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನ ಈ ಸಂಸ್ಥೆ ಮಾಡಿದಾಗ, ಪ್ರಥಮ ಬಾರಿಗೆ ಪ್ರವೇಶಾತಿ ಪರೀಕ್ಷೆಯನ್ನ ಪಡೆದಾಗ, ಎರಡನೇ ಬಾರಿ ಪರೀಕ್ಷೆಯನ್ನ ಪಡೆದಾಗ ಅನೇಕ ಪಾಲಕರು ನನ್ನ ಹತ್ರ ವಿನಂತಿಯನ್ನ ಮಾಡ್ಕೊಂತ ಇದ್ರು. ಏನು ಅಂತಂದ್ರೆ, ನಾವು ಬಹಳ ಬಡತನ ಪರಿಸ್ಥಿತಿಯಲ್ಲಿದ್ದೇವೆ, ನಮ್ಮ ಮಕ್ಕಳಿಗೆ ಓದಿಸ್ಲಿಕ್ಕೆ ಆಗೋದಿಲ್ಲ, ಇಂಥ ಒಂದು ಪರಿಸ್ಥಿತಿ, ನೀವು ಒಂದ್ ವೇಳೆ ಕೈ ಬಿಟ್ರೆ ನೀವು ಒಂದ್ ವೇಳೆ ಕೈ ಬಿಟ್ರೆ ನಮ್ಮ ಮಕ್ಕಳಿಗೆ ಕೂಲಿ ಕೆಲಸಕ್ಕೆ ಹಚ್ಚಬೇಕಾಗ್ತದೆ, ದಯವಿಟ್ಟು ನೀವು ಕೈ ಬಿಡಬೇಡ್ರಿ ಅನ್ನುವಂಥ ವಿನಂತಿ. ಕೆಲಸ ಇರಲಿಲ್ಲ. ನಮ್ಮ ಶಾಲೆಯವರು ಕೂಡ ಈ ಮಕ್ಕಳನ್ನ ತಗೊಳಕ್ಕೆ ಅನುಮಾನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನಾನು ಬೆಳ್ಳನ್ನವ್ರ ಸರಿ ಹೇಳಿದೆ, ಅವ್ರು ಕಲೀಲಿ ಬಿಡ್ಲಿ, ಆದ್ರೆ ಅವ್ರು ಬದುಕುವಂತ ಒಂದು ಸ್ಥಿತಿ ಅವರಿಗೆ ನಿರ್ಮಾಣ ಮಾಡಿಕೊಡೋನು, ಅವರು ಓದದೇ ಇದ್ರು ಪರವಾಗಿಲ್ಲ, ಅವ್ರು ಬದುಕುವಂತ ಸಾಮರ್ಥ್ಯ ಅವರಿಗೆ ಕೊಡೋನು ಅನ್ನುವಂತ ಮಾತನ್ನ ಹೇಳಿ ಎಲ್ಲ ವರ್ಗದ ಮಕ್ಕಳನ್ನ ನಾವು ತಗೊಂಡೆವು. ಅವರು ಒಂದ್ ಮಾತನ್ನ ಹೇಳಿದ್ರು, ಯಪ್ಪ ನೀವು ಒಂದ್ ವೇಳೆ ನಮ್ಮ ಮಗನಿಗೆ ಇಟ್ಕೊಂಡ್ರಿ ಅಂತಂದ್ರೆ ನಮ್ಮ ಹತ್ರ ಕೊಡಕ್ ಏನು ನಿಮ್ ಹತ್ರ ನಮ್ಮ ಹತ್ರ ಏನೂ ಇಲ್ಲ, ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಅವ್ರು ಪ್ರಶ್ನೆ ಮಾಡಿದ್ರು. ನಾನೊಂದ್ ಮಾತನ್ನ ಹೇಳಿದೆ, ನೋಡ್ತಾಯಿ, ಈ ಮಕ್ಕಳನ್ನ ನಾವು ಈ ಮಠದಲ್ಲಿ ಆಯ್ಕೆ ಮಾಡದೆ ಅಂದ ತಕ್ಷಣ ನಿಮ್ಮ ಹತ್ರ ಯಾವುದೇ ರೂಪಾಯಿ ಒಂದು ರೂಪಾಯಿ ಅಪೇಕ್ಷೆಯನ್ನ ನಾವು ಮಾಡೋದಿಲ್ಲ. ನಮಗೆ ಆ ಒಂದು ರೂಪಾಯಿ ಅವಶ್ಯಕತೆಯೂ ಇಲ್ಲ. ನಿಮ್ಮ ಮಕ್ಕಳಿಗೆ ಸಂಪೂರ್ಣವಾದಂಥ ಉಚಿತವಾದಂಥ ಶಿಕ್ಷಣ, ವಸ್ತ್ರ, ವಸತಿ, ಪ್ರಸಾದದ ವ್ಯವಸ್ಥೆ ನಾವೆಲ್ಲ ಶ್ರೀಮಠದಿಂದ ಮಾಡ್ತೀವಿ. ನಿಮ್ಮಿಂದ ಒಂದು ರೂಪಾಯಿ ನಾವು ಅಪೇಕ್ಷೆ ಪಡೋದಿಲ್ಲ. ನೀವೇನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾವಿನ್ನೂ ಇಷ್ಟು ವಿಚಾರ ಮಾಡ್ತಾ ಇದ್ದೀವಿ ಅಂತಂದ್ರೆ, ತಿಂಗಳಿಗೆ ಒಂದು ಸಲ ನಿಮ್ಮ ಮಕ್ಕಳಿಗೆ ನೀವು ನೋಡ್ಲಿಕ್ಕೆ ಏನ್ ಬರ್ತೀರಿ, ನೀವು ಬಂದು ನಿಮ್ಮ ಮಕ್ಕಳಿಗೆ ನೋಡಿ ಮನೆಗೆ ಏನ್ ಹೋಗ್ತೀರಲ್ಲ, ನೀವು ಬಂದು ಹೋಗೋ ಬಸ್ ಖರ್ಚನ್ನು ನಾವೇ ಕೊಡ್ಬೇಕು ಅಂತ ನಿರ್ಣಯ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಉಚಿತ ಅನ್ನುವಂತ ಪದಕ್ಕೆ ಅರ್ಥ ಬರಬೇಕು ಅಂತಂದ್ರೆ ನಾವು ಸಂಪೂರ್ಣವಾಗಿರುವಂತ ಉಚಿತ ಸೇವೆಯನ್ನ ಮಾಡಿದಾಗ ಮಾತ್ರ. ಅನೇಕ ಸಂಸ್ಥೆಗಳು ಉಚಿತವಾದಂತಹ ಶಾಲೆಯನ್ನ ನಡೆಸ್ತವೆ. ನಾವು ಇನ್ನೊಂದು ಶಾಲೆಯ ಬಗ್ಗೆ ಟೀಕೆ ಮಾಡೋದಿಲ್ಲ, ಇನ್ನೊಂದು ಶಾಲೆಯ ಬಗ್ಗೆ ನಿಂದನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಇನ್ನೂ ಅಂಗ ಸಂಸ್ಥೆಗಳು, ನೂರಾರು ಸಂಸ್ಥೆಗಳು, ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್, ಅನೇಕ ಕಾಲೇಜುಗಳು ಇಟ್ಕೊಂಡು ಉಚಿತವಾದಂತಹ ಸಂಸ್ಥೆಗಳು ಅನೇಕ ಸಂಸ್ಥೆ ನಡೆಸ್ತವೆ. ಆದ್ರೆ ಜಿಡಗಾ ಮುಗಳಖೋಡ ಮಹಾಮಠಕ್ಕೆ ಉಚಿತವಾದಂತಹ ಶಾಲೆ ನಡೆಸಲಿಕ್ಕೆ ಅಂಗ ಸಂಸ್ಥೆ ಅಂಗ ಸಂಸ್ಥೆ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಯಾವ್ದಾದ್ರು ಇದ್ರೆ ಇಲ್ಲಿ ಕುಂತಿರುವಂತ ಭಕ್ತರ ಇಂಜಿನಿಯರಿಂಗ್ ಕಾಲೇಜ್, ನೀವೇ ಮೆಡಿಕಲ್ ಕಾಲೇಜ್ ಅನ್ನುವಂತ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೇನೆ. ಅಂತ ಒಂದು ನಿಟ್ಟಿನಲ್ಲಿ ಈ ಮಕ್ಕಳ ಮಧ್ಯದಲ್ಲಿ ಇವತ್ತು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷವನ್ನ ಉಂಟು ಮಾಡಿರ್ತಕ್ಕಂಥದ್ದು. ನಿಜವಾಗಿಯೂ ಕೂಡ ನನ್ನ ಜೀವನದಲ್ಲಿ ಗುರುಗಳ ಆಶೀರ್ವಾದದಿಂದ ನಾನು ಏನೆಲ್ಲ ಕಂಡಿದ್ದೇನೆ, ಏನೆಲ್ಲ ವೈಭವವನ್ನು ನಾನು ಭೋಗಿಸಿದ್ದೇನೆ. ಅಷ್ಟ ಐಶ್ವರ್ಯ ಅನ್ನುವಂಥ ಪದ ಏನಿದೆ ಅದು ಸಂಪೂರ್ಣವಾಗಿ ಪೂರ್ಣಗೊಳಿಸಿದ್ದೇನೆ. ಬಂಗಾರ, ಬೆಳ್ಳಿ, ವಜ್ರ, ವೈಢೂರ್ಯ, ರೊಕ್ಕ, ಆಸ್ತಿ, ಅಂತಸ್ತು, ಶ್ರೀಮಂತಿಕೆ ಅನ್ನುವಂಥ ವೈಭವ ಏನಿದೆ ನನ್ನ ಜೀವನದಲ್ಲಿ ಒಂದು ಪೈಸಾದಷ್ಟು ಬಾಕಿ ಉಳಿದಿಲ್ಲ, ಎಲ್ಲ ಮುಗಿದು ಹೋಗಿದೆ. ಆ ಗುರುಗಳ ಆಶೀರ್ವಾದದಿಂದ ನಾನು ಎಲ್ಲನೂ ಕೂಡ ಆ ವೈಭವನ್ನ ನಾನು ಅನುಭವಿಸಿದ್ದೇನೆ. ಯಾಕಂದ್ರೆ ನನ್ನ ಗುರುಗಳು ನನ್ನ ಕೈ ನೋಡಿ ಹೇಳಿದ್ರು, ನಿನ್ನ ಕೈಯಾಗ ರಾಜಯೋಗ ಐತಿ, ನೀನು ಮುಂದೆ ರಾಜನಾಗಿ ಮೆರಿತಿ ಅಂತ ನನ್ನ ಗುರುಗಳ ಆಶೀರ್ವಾದ ಮಾಡಿದ್ರು. ಆದ್ರೆ ನನ್ನ ಕೈಯಾಗ ರಾಜಯೋಗ ಐತೋ ಇಲ್ಲೋ ಗೊತ್ತಿಲ್ಲ. ನನ್ನ ಗುರುಗಳ ಆಡಿರುವಂತ ಆ ವಾಣಿ ನನಗೆ ಇವತ್ತ ರಾಜ ವೈಭವದ ಎಲ್ಲ ವೈಭವನ್ನ ಕೊಟ್ಟಿರುವಂಥದ್ದು.
ವಿಮಾನ ಹತ್ತಿದ್ದೇನೆ, ಹೆಲಿಕಾಪ್ಟರ್ ಹತ್ತಿದ್ದೇನೆ, ಹೆಲಿಕಾಪ್ಟರ್ ಸ್ವತಃ ಮಠದಿಂದ ಖರೀದಿ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿದ್ದೇನೆ, ಸಾವಿರಾರು ಎಕರೆ ಆಸ್ತಿಯ ಒಡೆಯನಾಗಿದ್ದೇನೆ, ಲಕ್ಷಾಂತರ ಭಕ್ತರ ಮನಸ್ಸನ್ನ ಒಂದು ಆ ಮನಸ್ಸ ಮನಸ್ಸಿನ ಹೃದಯದಲ್ಲಿ ಕುಂತಿರುವಂತ ಸ್ಥಾನವನ್ನ ಪಡ್ಕೊಂಡಿದ್ದೇನೆ, ಎಲ್ಲಾ ವೈಭವನ್ನ ಕಂಡಿದ್ದೇನೆ. ನನ್ನ ಜೀವನದಲ್ಲಿ ನನಗೆ ಇನ್ನೂ ವೈಭವ ಬೇಕು, ನಾನು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಎಳ್ಳು ಕಾಳಷ್ಟು ನನಗೆ ಆಸೆ ಇಲ್ಲ. ಇದು ಪ್ರಾಮಾಣಿಕವಾಗಿ ಹೇಳ್ತೇನೆ, ಅವ್ರ ಗದ್ಗಿ ಪಕ್ಕದಲ್ಲಿ ಕುಂತು. ಇದು ತೋರುವಿಕೆಗಲ್ಲ, ನಿಮಗೆ ಮೆಚ್ಚಿಸಕ್ಕಲ್ಲ, ನಿಮಗೆ ಒಂದು ಯಾವುದೋ ರೀತಿ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಮಾಡ್ಲಿಕ್ಕಲ್ಲ. ಆ ಗುರುಗಳ ಆಶೀರ್ವಾದದಿಂದ ನಾನು ಏನೆಲ್ಲ ವೈಭವ ಕಂಡಿದ್ದೇನೆ. ನನ್ನ ವೈಯಕ್ತಿಕವಾದಂತಹ ಆಸೆ ಜೀವನದಲ್ಲಿ ಏನೂ ಇಲ್ಲ. ಇನ್ನೇನಾದರೂ ನನ್ನ ವೈಯಕ್ತಿಕ ಆಸೆ ಜೀವನದಲ್ಲಿ ಇದ್ರೆ ಬಡ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ, ಬಡ ಮಕ್ಕಳ ಜೀವನದ ಒಂದು ಜ್ಞಾನವನ್ನ ಕೊಡ್ತಕ್ಕಂಥ ಜಿಡ್ಗಾ ಮುಗುಳ್ಕೊಡದ ಜ್ಞಾನದ ಜ್ಯೋತಿ ಆ ಬಡ ಮಕ್ಕಳ ಜೀವನದಲ್ಲಿ ಹಚ್ಚುವಂಥದ್ದು ಒಂದೇ ಒಂದು ಆಸೆ ಬಿಟ್ಟರೆ ಇನ್ನೊಂದು ಆಸೆ ನನಗಿಲ್ಲ. ಅವರೆಲ್ಲ ನನಗೆ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಬಹಳ ಡಿಸೆಂಬರ್ ತಿಂಗಳಲ್ಲಿ ನಾನು ಗುರುವಂದನದ ದಿನ ನಾನು ಒಂದು ಕರೆಯನ್ನು ಕೊಟ್ಟಿದ್ದೆ ಭಕ್ತರಿಗೆ, ನೀವು ಬರುವಂತ ಸಂದರ್ಭದಲ್ಲಿ ನನಗಾಗಿ ಶಾಲು ಹಾರು ತುರಾಯಿಗಳನ್ನ ತರುವಂತ ಅವಶ್ಯಕತೆ ಇಲ್ಲ. ನೀವೇನಾದರೂ ಬರಬೇಕಾದ್ರೆ ನಿಮ್ಮ ಶಕ್ತಿ ಅನುಸಾರವಾಗಿ ಒಂದು ಮುಷ್ಟಿ ಅಕ್ಕಿ ತಂದ್ರೆ ನಮ್ಮ ಮಕ್ಕಳ ಹೊಟ್ಟೆಯನ್ನ ತುಂಬುತ್ತದೆ, ಆ ಪುಣ್ಯನ್ನ ನಿಮಗೆ ದೊರಕ್ತದೆ ಅನ್ನುವಂಥ ಭಾವನೆಯಿಂದ ನಾನು ಹೇಳಿರುವಂತ ಮಾತನ್ನ, ಹರಿದು ಹೋಗುವಂತ ಶಾಲು, ಒಣಗಿ ಹೋಗುವಂತ ಹಾರು, ಇದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗುರುಗಳಿಗೆ ಭಕ್ತಿ ಸಮರ್ಪಣೆ ಮಾಡೋದಕ್ಕಿಂತನೂ ಆ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದಿಷ್ಟು ಅಕ್ಕಿ, ಒಂದಿಷ್ಟು ವಸ್ತ್ರ, ಅವರಿಗೆ ಬೇಕಾದಂತಹ ಸಾಮಗ್ರಿಗಳನ್ನ ತಂದು ಕೊಟ್ರೆ ಆ ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣ ಆಗ್ತದೆ. ಆ ಮಕ್ಕಳು ನೆಮ್ಮದಿಯಿಂದ ಶಿಕ್ಷಣವನ್ನ ಕಲಿತು ಈ ಜೀವನವನ್ನ ಸ್ವಾರ್ಥಕಗೊಳಿಸ್ಕೊಂಡ್ರು ಅಂತಂದ್ರೆ ಆ ಎಲ್ಲ ಪುಣ್ಯವನ್ನ ನಿಮ್ಮ ಮನೆಗೆ ಬಂದು ಮುಟ್ತದೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂತಹ ಈ ಗುರು ಪೂರ್ಣಿಮೆ ದಿನ ಈ ವೈಭವ, ಈ ಬಂಗಾರದ ಕಿರೀಟ, ಇದು ಬೆಳ್ಳಿ ಸಿಂಹಾಸನ, ಇದ್ಯಾವುದು ಕೂಡ ಸ್ಥಿರವಾದಂಥದ್ದಲ್ಲ, ಇದ್ಯಾವುದು ಕೂಡ ಶಾಶ್ವತವಾದಂಥದ್ದಲ್ಲ. ಆದರೆ ಒಂದು ಮನಸ್ಸನ್ನ ಗೆಲ್ಲುವಂಥದ್ದೇನಿದೆ, ಒಂದು ಹೃದಯದಲ್ಲಿ ಆ ಭಾವನೆ ಗೆಲ್ಲುವಂಥದ್ದೇನಿದೆ, ಇದು ಮಾತ್ರ ಶಾಶ್ವತವಾಗಿ ಉಳಿಯುವಂತ ಆ ಭಕ್ತಿ ಶ್ರದ್ಧೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟೊಂದು ಹೂಗಳನ್ನ, ಪತ್ರಿಗಳನ್ನ, ಮಾಲೆಗಳನ್ನ ಹಾಕಿ, ಬಂಗಾರದ ಕಿರೀಟವನ್ನು ಹಾಕಿ, ಸಿಂಹಾಸನದ ಮೇಲೆ ಕೂರಿಸಿ ಇಷ್ಟೊಂದು ಎಲ್ಲನೂ ಕೂಡ ವೈಭವದ ಗುರುವಂದನೆಯನ್ನ, ಗುರುವಿನ ಗುರುಪೂರ್ಣಿಮೆಯ ದಿನ ನೀವೆಲ್ಲರೂ ಭಕ್ತಿಯನ್ನ ಸಮರ್ಪಣೆ ಮಾಡಿದ್ದೀರಿ. ಬಹುಶಃ ಇಷ್ಟೊಂದು ಎಲ್ಲ ಹಾಕದಂತ ಸಂದರ್ಭದಲ್ಲಿ ಯಾರಿಗೆ ಎಷ್ಟು ತ್ರಾಸ ಆಯ್ತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಹಾಗೆ ಆಗ್ತಿತ್ತು, ಅದರೊಳಗೆ ಎರಡನೇ ಮಾತೇ ಇಲ್ಲ. ಆದ್ರೆ ಇನ್ನೊಂದು ಜೀವ ಈ ಹಾಕೋ ಹಾಕಿರ್ತಕ್ಕಂಥದಕ್ಕೆ ನೀವೆಲ್ಲರೂ ಬಹಳ ಖುಷಿ ಪಟ್ರಿ. ಆದ್ರೆ ಇನ್ನೊಬ್ರು ಈ ಇಷ್ಟೊಂದು ಹಾಕಿರ್ತಕ್ಕಂಥದಕ್ಕೆ ಆ ಮೇಲ್ನೋಟಕ್ಕೆ ಒಂದು ವೈಭವದ ವಾತಾವರಣ ಎದ್ದು ಬಂದರೂ ಕೂಡ ಒಳಗೆ ಆಂತರಿಕ ಸಂಬಂಧ ಅನ್ನುವಂಥದ್ದು ಏನಿರ್ತದೆ. ಇವತ್ತು ನಮ್ಮ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಸಂಗ್ರಾಮ್ ಬಿರಾದರು ಇಷ್ಟೊಂದೆಲ್ಲ ಹಾಕಿದಾಗ ಅವ್ರು ಎಷ್ಟು ಚಡ್ಪಡಿಸಕತ್ತಿದ್ರು ಅಂತಂದ್ರೆ, ಅವ್ರು ಹೇಳ್ತಿದ್ರು, ನಿಮ್ ನಿಮ್ ಪರಿಸ್ಥಿತಿ ಇದು ಚಲೋ ಇಲ್ಲ, ಇದು ಬಹಳ ಇಷ್ಟೊಂದು ಹಾಕೊಂಡು ಹೆಂಗ್ ತಾಳ್ತೀರಿ, ಹೆಂಗ್ ಕೂಡ್ತೀರಿ ಅಂತ. ಕಾರಣ ಅಂದ್ರೆ ಅವರು ಸಿದ್ದರಾಮ ಶಿವಯೋಗಿಗಳಿಂದ ಈ ಈ ಪರಂಪರೆಯನ್ನ ಅತ್ಯಂತ ಸಮೀಪದಿಂದ ಕಂಡಂಥವ್ರು, ಗುರುಗಳ ಅತ್ಯಂತ ಹತ್ತಿರದಿಂದ ಆ ಗುರುಗಳ ಸೇವೆಯನ್ನ ಮಾಡಿದಂಥವ್ರು, ಆ ಗುರುಗಳ ಸೇವೆಯನ್ನ, ಆ ಗುರುಗಳ ಶಕ್ತಿಯನ್ನ ಸಮೀಪದಿಂದ ಕಂಡಂಥವ್ರು. ಅದು ನೋಡಿ ಅವ್ರು ಎಷ್ಟು ಇಷ್ಟು ನಿಮಗೆ ಪರಿಸ್ಥಿತಿ ಇದೇನು, ಈ ನಮನಿ ಹೂವ ಹಾಕೊಂಡು ಈ ನಮನಿ ಭಕ್ತರ ಕೈಯಾಗ ಸಿಕ್ಕರೆ ಹೆಂಗ ಗತಿ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಿದ್ರು. ನಾನು ಹೇಳಿದೆ, ಭಕ್ತರು ಗುರುಗಳು ಅಂತಂದ್ರೆ ಅದು ಸಿದ್ದರಾಮ ಶಿವಗಳು ಹೇಳ್ತಿದ್ರು, ಭಕ್ ಅತೀ ಭಕ್ತಿಯಿಂದ ಒಬ್ಬ ಭಕ್ತ ಅತೀ ಭಕ್ತಿಯಿಂದ ಒಬ್ಬ ಭಕ್ತ ಪ್ರಾರ್ಥನೆ ಮಾಡಿದ್ರೆ ಅವನು ಹೊಲ್ದಾಗ ಆಳಿಲ್ಲ ಅಂದ್ರೆ ನಾವು ಆಳಾಗಿ ಹೋಗಿ ದುಡಿಬೇಕಾಗ್ತೈತಿ ಅನ್ನುವಂಥ ಮಾತು ಗುರುಗಳು ಹೇಳ್ತಿದ್ರು. ಮತ್ತೆ ಆಳಾಗಿ ದುಡಿಯುವಂತ ಒಂದು ವ್ಯವಸ್ಥೆ ಒಳಗಡೆ ನಾವಿದ್ದಾಗ ನೀವು ಹೂವ ಹಾಕಿ ಹಾರ ಹಾಕಿದ್ರೆ ಬೇಡ ಅಂತಂದ್ರೆ ನೀವೇನ್ ಕೇಳ್ತೀರಿ? ಕಾರಣ ಏನು ಅಂದ್ರೆ ಇದೆಲ್ಲನೂ ಭಕ್ತಿಯಿಂದ ಹಾಕಿರುವಂತ ಹೂವು, ಇದೆಲ್ಲ ಭಕ್ತಿಯಿಂದ ಹಾಕಿರುವಂತ ಹಾರ ಆಗಿರೋದ್ರಿಂದ ಬಹುಶಃ ಇದು ಭಾರ ಆಗುವುದಿಲ್ಲ. ಸಿದ್ದರಾಮ ಶಿವಯೋಗಿಗಳು ಆಶೀರ್ವಾದ ಮಾಡಿರುವಂತ ಹಾರ ಅಂತ ನಾನು ಹೇಳ್ತೇನೆ. ಹಾರ ಅಂದ್ರೆ ಏನು? ಈ ಏನ್ ತಿಳ್ಕೊಂಡ್ರೆ ಹಾರ ಅಂದ್ರೆ ಹೂವಿನ ಹಾರ ಅಲ್ಲ ಅಶೋಕ್. ಹಾರ ಅಂದ್ರೆ ಏನು? ಏ ಮೈ ಹಾರ ಆಯ್ತಲ್ಲ ಅಂತೀರಿಲ್ಲ, ಮೈ ಹಗುರಾಗಿದ್ದಕ್ಕೆ ಮೈ ಹಾರ ಆಯ್ತು ಅಂತೀರಿಲ್ಲ. ಹಂಗ ಸಿದ್ದರಾಮ ಶಿವಯೋಗಿಗಳ ಆಶೀರ್ವಾದದ ಹಾರ ಇದು. ಹೀಗಾಗಿ ಮೈಯಲ್ಲಿ ಎಷ್ಟೇ ವಜ್ಜೆ ಇದ್ರೂ ಕೂಡ ಅವರ ಆಶೀರ್ವಾದದ ಹಾರ ಇವತ್ತು ನನ್ನ ಮೇಲೆ ಇರ್ತಕ್ಕಂಥದ್ದು. ಹೀಗಾಗಿ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನಕ್ಕೆ ಅತ್ಯಂತ ಗೌರವವನ್ನು ನಾನು ಸಮರ್ಪಣೆ ಮಾಡ್ತೇನೆ. ಆದ್ರೆ ನಿಮ್ಮೆಲ್ಲರಿಗೂ ಒಂದು ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಮುಂದೆ ಬರುವಂತ ಸಂದರ್ಭದಲ್ಲಿ, ಮುಂದೆ ಬರುವಂತ ಈ ದಿನಮಾನದಲ್ಲಿ ನನಗಾಗಿ ಹಾರು ತುರಾಯಿ ತರುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಪ್ಪವ್ರು ತಿರಸ್ಕರಿಸ್ತಾರೆ ಅನ್ನುವಂಥ ಭಾವನೆ ಯಾರ ಬಳಿ ಬೇಡ. ನನ್ನ ಕಳಕಳಿ ಮನವಿ ಇದೆ, ನೀವು ನನಗೆ ಹಾರು ತುರಾಯಿ ತರೋದಕ್ಕಿಂತನೂ ಈ ಮಕ್ಕಳಿಗಾಗಿ ಒಂದಿಷ್ಟು ಅವರಿಗೆ ಉಪಯೋಗ ಆಗುವಂತ ಸಾಮಗ್ರಿ ತಂದ್ರಿ ಅಂದ್ರೆ ಜನ್ಮ ಜನ್ಮಕ್ಕೂ ಅನ್ನ ನೀರ ನಿಮ್ಗೆ ಕಡಿಮೆ ಬೀಳೋದಿಲ್ಲ. ಇದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಿಮಗೆ ಗೊತ್ತಾಗೋದಿಲ್ಲ. ನಿಮ್ಗೆ ಏನು ಅಂತಂದ್ರೆ ಬರೇ ಒಯ್ದು ಒಂದು ದೊಡ್ಡ ಹಾರ ಹಾಕಿ ಶಾಲ್ ಹಾಕಿದ್ರೆ ಅಪ್ಪವ್ರು ಬಹಳ ಖುಷಿ ಆಗ್ತಾರಂತ ನೀವು ಅನ್ಕೊಂತೀರಿ. ಅದು ಯಾವತ್ತೂ ಕೂಡ ಇಲ್ಲ. ನಿಮಗೆ ಅರ್ಥ ಆಗೋದಿಲ್ಲ. ತೊಂಬತ್ತೊಂಬತ್ತು ನಿಮ್ಮ ಜೀವನದಲ್ಲಿ ತೊಂಬತ್ತೊಂಬತ್ತು ತಪ್ಪು ತಡೆಗಳನ್ನ ನೀವು ಮಾಡಿದಾಗೂ ಕೂಡ ಆ ತಪ್ಪು ತಡೆಗಳು ಎದರಲ್ಲಿ ಕೂಡ್ತವೆ ಅಂತಂದ್ರೆ ಪಾಪದ ಗಂಟಲ್ಲಿ ಕೂಡ್ತವೆ, ಕರ್ಮದ ಗಂಟಲ್ಲಿ ಕೂಡ್ತವೆ. ಅದರಲ್ಲಿ ಒಂದು ಇಂಥ ಪುಣ್ಯದ ಕಾರ್ಯಕ್ಕೆ ನೀವು ಒಂದಿಷ್ಟು ದೊಡ್ಡ ಮನಸ್ಸು ಮಾಡಿ ದಾನ ಮಾಡಿದ್ರೆ ಅಂದ್ರೆ ಆ ತೊಂಬತ್ತೊಂಬತ್ತು ಎಲ್ಲ ಇದ್ರೊಳಗಡೆ ಅಳುಕಿ ಹೋಗ್ತವೆ, ಮುಳುಗಿ ಹೋಗ್ತವೆ.